ಸ್ನೇಹಿತರೆ, ನಾವು ಧರ್ಮಸ್ಥಳ ದೇವ್ರ ದರ್ಶನ ಮಾಡ್ಕೊಂಡೆ ಸೊ ಇವಾಗ ಸುಬ್ರಹ್ಮಣ್ಯ ಹೋಗ್ತಾ ಇದ್ವಿ. ಪ್ರಕೃತಿ ಸೌಂದರ್ಯದ ಮಧ್ಯೆ ಸಾಕಷ್ಟು ನಿಮಗೆ ಅಂಗಡಿಗಳು ಕಾಣಿಸುತ್ತೆ. ನಿಮಗೆ ಏನು ಅನಾನಸ್ಸು, ಜೋಳ, ಸಾಕಷ್ಟು ಸೋಡಾಗಳು ಸಿಗುತ್ತೆ. ಅನಾನಸ್ ಎಲ್ಲ ತಿಂದ್ವಿ ಇವಾಗ, ತುಂಬ ಚೆನ್ನಾಗಿತ್ತು. ಇವಾಗ Fuljar ಸೋಡಾ, ಏನು Fuljar soda, so ಅದನ್ನ ಮಡ್ಕ ಸೋಡಾ ಟ್ರೈ ಮಾಡೋಣ ಅಂತ.
Fuljar soda, ಮಡಕೆ ಸೋಡಾ ಇದೆ, ಬಾಂಬ್ ಸೋಡಾ, Bomb soda
ಹಾಂ, bomb soda. Fuljar soda ಏನಕ್ಕೆ ಯೂಸ್ ಆಗುತ್ತೆ?
ಅದು ಗ್ಯಾಸ್ಟ್ರಿಕ್ ಎಲ್ಲ ಕಮ್ಮಿ ಆಗ್ತದೆ, ಬಾಡಿ ಹೀಟ್ ಇದ್ರೆ ಕೋಲ್ಡ್ ಆಗ್ತದೆ.
ಹೌದು,
ಪುದೀನ, ಶುಂಠಿ, ಕೋಕಮ್, ಆರೆಂಜ್, ಮ್ಯಾಂಗೋ ಯಾವ್ದು ಬೇಕಾ ಆಗ್ತದೆ.
ಇದನ್ನೆಲ್ಲ ಯೂಸ್ ಮಾಡಿರ್ತೀರ ಅದ್ರೊಳಗೆ?
ಹಾ, ನಿಮ್ಮ ಎದುರಲ್ಲಿ ರೆಡಿ ಮಾಡಿ ಕೊಡೋದು.
ಹೌದಾ, ಸರಿ.
ನಿಮ್ಗೆ ಯಾವ್ದು ಬೇಕು, ಕೋಕಮ್ ಬೇಕೋ ಕೋಕಮು, ಆರೆಂಜ್ ಬೇಕೋ ಆರೆಂಜ್, ಇದೆಲ್ಲ ಆರೆಂಜ್, ಇದೆಲ್ಲ ಮ್ಯಾಂಗೋ ಎಲ್ಲ ಆಗ್ತದೆ.
ಹಾಂ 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 ಓಕೆ ಓಕೆ, ಒಂದು ಕೊಡಮ್ಮ ನೋಡೋಣ.
ಬಿಸಿ ಬಿಸಿ ಜೋಳ ಇದೆ,
ಹಾಂ, ಬಿಸಿ ಜೋಳ ಇದೆಯಾ? ನಿಮ್ಮ ಹೆಸ್ರೇನು?
ಬಿಸಿ ಬಿಸಿ ಚರ್ಮುರಿ ಇದೆ. ನಂದು ಅರೀಫ್.
ಓಕೆ, ಇದು ಇದೆಂಥದ್ದು ಇದು? ಈ ಮಡ್ ಮಡ್ಕ ಸೋಡಾ.
ಮಡ್ಕ ಸೋಡಾ, ಇದು ಬೇಲ್ಪುರಿ, ಇದು ಪೈನಾಪ್ಲು.
ಓಕೆ, ಬೇಲ್. ಹಾಂ
ನಮ್ದೇ ನಮ್
ಸ್ಟಾರ್ಟ್ ಅಲ್ಲ ಸರ್?
ಹಾಂ, ಮಾಡಿ ಮಾಡಿ.
ಯಾವ್ದು
ಎಲ್ಲ ನಾವು ಅಷ್ಟೇ ಆ ತರ ಮನೆ ದೇವರಂತ ಕೊರಗಜ್ಜ ಕೊರಗಜ್ಜ ತರ
ದೈವ
ಶುಂಠಿ.
ಹೋಗ್ ಬಂದ್ವಿ ನಾವು ಇವಾಗ.
ಇಲ್ಲೇ ಐತಲ್ಲ.
ಅದೇ ಇಲ್ಲೇ ಹೋಗ್ ಬಂದಿದ್ದು.
ಅದೇನದು ಜ್ಯೂಸಾ?
ಹಾ, ಅದೆಲ್ಲ ಐಟಮ್ ಇದೆ.
ಎಲ್ಲ ಮಾಡಿದಾರೆ.
ಇದು ಯಾರ
ಹೋಗಿದ್ರಲ್ಲ
ಕಾಂತಾರ ಕಾಂತಾರದಲ್ಲಿ
ಇದೇನು
ಅದು ಸಕ್ಕರೆ.
ಅಣ್ಣಪ್ಪ ಪಂಜುರ್ಲಿನ ಅಣ್ಣಪ್ಪ
ಸೋಡಾ?
ಕಾಂತಾರ ಬಂದ್ಮೇಲೆ ಎಲ್ಲರೂ ಬರಕ್ ಸ್ಟಾರ್ಟ್ ಮಾಡೋರು.
ರವಿ
ಇವಾಗ ಕಾಂತಾರ ಬಂದ್ಮೇಲೆ ಫೇಮಸ್ ಆಗೋಯ್ತು.
ಕೊಡಿ ಕೊಡು ಕೊಡಿ ಕೊಡು. ಅದ ಈಗ ಕುಡಿತಾನ ನೋಡೀಗ. ಯಾಕೆ ಹಂಗ್ ಕೊಡ್ತಿದಂಗೆ ಕುಡಿತಾರ ನೀನು.
ಸರ್ ಆಯ್ತಾ?
ಹಾಂ ಹಾಂ ಹಾಂ, ಕುಡಿ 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 ಕುಡಿ.
ಕುಡಿ ಬಸ್
ಚೆನ್ನಾಯ್ತಾ?
ಗ್ಯಾಸ್ಟ್ರಿಕ್ ಎಲ್ಲ ಹೋಗುತ್ತಂತೆ. ಸಂತೆ ಹೆಂಗಿತ್ತು? ಚೆನ್ನಾಗಿದೆಯಾ ಟೇಸ್ಟು? ಚೆನ್ನಾಗಿದೆಯಂತೆ. ಸೊ ನೀವು ಬಂದಾಗ ಟ್ರೈ ಮಾಡಿ, ಗ್ಯಾಸ್ಟ್ರಿಕ್ ಎಲ್ಲ ಇದ್ರೆ ಹೋಗುತ್ತಂತೆ. ಸೊ ನಿಮಗೆ ಕೊಕ್ಕಡದಿಂದ ಒಂದು ಐದು ಹತ್ತು ಕಿಲೋಮೀಟ್ರು ಏಕ ಸಿಗುತ್ತೆ, ನಿಮಗೆ ಧರ್ಮಸ್ಥಳವರೆಗೂ ಏಕ ಸಿಗುತ್ತೆ. ಇವರ ಆರಿಫ್ ಅಂಗಡಿಲಿ ಒಂದ್ಸತಿ ನೀವು ಟ್ರೈ ಮಾಡಿ. ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆಯಂತೆ. ಏನು ನಿಮ್ಮದು ಯೂಟ್ಯೂಬ್ ಚಾನಲ್?
Fuljar ಸೋಡಾ ಸೌತಡ್ಕ ಮಹಾಗಣಪತಿ, ಸೌತಡ್ಕ ಮಹಾಗಣಪತಿ Fuljar ಸೋಡಾ ಮಹಾಗಣಪತಿ ಗಣೇಶ ದೇವಸ್ಥಾನ.
ಇನ್ನೊಂದ್ಸತಿ? ಫುಲ್ Ganapati, okay, Southadka Ganapati, okay. Fuljar soda Southadka Ganapati ಅಂತ ಯೂಟ್ಯೂಬ್ ಚಾನಲ್ ಇದೆಯಂತೆ, ನೋಡಿ ಸಹ ಅದನ್ನು.
ಅಲ್ಲ ಕಣ, ಈಗ
ಸ್ವಲ್ಪ ರೋಡಿಂದ ಎಲ್ಲರೂ ಒಳಗಡೆ ಇರಿ, ಗಾಡಿನೂ ಸಹ ಒಳಗಡೆ ಹಾಕಿ.
ಯಾಕೋ
Fuljar soda.
ಮಗ ಈಗ ಹಾಕ್ಬೇಕಂದ್ರೆ ಉಪ್ಪು ಖಾರ ಎರಡು ಮಿಕ್ಸ್ ಮಾಡು, ಬರೀ ಖಾರ ಹಾಕೊಂಡು ತಿಗ ಹೋಯ್ತಿತ್ತೆ ಬೆಳಿಗ್ಗೆ.
ಇದ್ರಲ್ಲಿ ಹಾಕಕ್ಕಾಗಲ್ಲ, ಅದ್ರಲ್ಲಿ ಹಾಕ್ಬೇಕು.
ಹಾ, ಇವಾಗ ನಂಜೇಶ್ ಅವ್ರು ರೆಡಿ.
ಸರಿ, ಒಂದ್ ನಿಮಿಷ.
ನಂಜ ಪಟ್ಟಂತ ಕುಡಿಬೇಕು.
ಹೌದಾ?
ಹ್ಞೂ, ಅದು ಲೋಟ ಹಾಕ್ತಿರ್ತಾರೆ, ಹಾಕಿದ ತಕ್ಷಣ ಉಕ್ಕುತ್ತೆ, ಕುಡಿ. ಹುಷಾರಪ್ಪ, ಒಳಗೆ ಇರು. ಹಾ, ಕಮಾನ್ ನಂಜ, ಕಮಾನ್ ಕಮಾನ್ ಫುಲ್ಲು. ಹೆಂಗಿದೆ ಟೇಸ್ಟು?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೌದಾ? ನಿಜವಾಗ್ಲು ಟ್ರೈ ಮಾಡ್ಬೋದು ಎಲ್ಲರೂ, ಚೆನ್ನಾಗಿದೆಯಂತೆ.
ಹಾ, ನಿಜ.
ನಾನು ಸಹ ಟ್ರೈ ಮಾಡ್ತೀನಿ.
ಎಲ್ಲರೂ ಪ್ರಯತ್ನ ಮಾಡಿದ್ಮೇಲೆ ನಮ್ಮ ಪ್ರವೀಣ್ ರವರು ಪ್ರಯತ್ನ ಮಾಡ್ತಿದ್ದಾರೆ, ನಿಮ್ಮ ಯೂಟ್ಯೂಬರ್ Praveen Thimmegowda ರು. ನೋಡೋಣ ಅವರ ಅನುಭವ ಹೇಗಿರುತ್ತೆ.
ಗ್ಯಾಸ್ ಹೋದ
ಮತ್ತೆ ಮುಂದೆ ಸೋಡದಪ್ಪು
ಟೈಮ್ ಆಯ್ತು ಇಲ್ಲೇ ನೋಡೋದು.
ಏನ್ ಫ್ಲೇವರ್ ಅದು? ಆರೆಂಜಾ?
ನಾ ಒಳ್ಳೆ ವೆದರ್ಗೆ ಒಳ್ಳೆ Fuljar ಸೋಡಾ ಕುಡಿದ್ರೆ ಒಳ್ಳೆ ಕಿಕ್ ಬರುತ್ತೆ. ನೋಡಿ ವೆದರ್ ನೋಡಿ.
ಇಬ್ರು ಒಟ್ಟಿಗೆ ಕುಡಿಯೋಣ? ಹಾ, ಇಬ್ರಿಗೂ ಹಾಕೋದು ಮಗ ಒಟ್ಟಿಗೆ.
ಅಂತೆ ಇಲ್ಲ
ಸೋಡಾ ಹಾಕಲ್ಲ,
ಅವ್ರು ಫಸ್ಟ್ ಕುಡಿಲಿ ಬಿಡೋ.
ಈ ಸಾರದೊಂದು ಪಾಡ್ಬೇಡ ಈ ನಾನು ಹಾಕ್ಬೇಕಾ?
ನೀನ್ ಹಾಕ, ಯಾರು ಹಾಕ ಎಲ್ರಲ್ಲಿ ಸ್ವಲ್ಪ ಹಾಕ ಮಗ ಉಪ್ಪು.
ಉಪ್ಪೇನು ಗೊತ್ತಾಗಲ್ಲ ಸರ್. ಈ ಸಾಕು
ಬಾ ಪ್ರವಿ ಈ ಕಡೆಗೆ.
ನಾನು ಫಸ್ಟ್ ಟೈಮ್ ಅದು ಆಕ್ಚುಲಿ ಟ್ರೈ ಮಾಡ್ತಿರೋದು.
ಆಯ್ತಾ ಸರ್? ನೀವು ಹಿಂದೆ ಬನ್ನಿ
ನಾವು ಓಯ್
ಸಾಕಷ್ಟು ವಿಡಿಯೋಗಳು ನೋಡಿದೆ, ಬಟ್ ಯಾವುದು ಟ್ರೈ ಮಾಡಿಲ್ಲ.
ಸರ್, ಹತ್ತಿರ ಬನ್ನಿ.
ಗ್ಯಾಸ್ ಸೋಡಾ ಇಲ್ಲ.
ಅಲ್ಲಿ ಆಯ್ತಮ್ಮ ಸೋಡ್ತಾ ಒಂದು ಸರ್. ನೀವು ಇಲ್ಲಿ ಬನ್ನಿ ಸರ್.
ಒಳಗ್ ಬನ್ನಿ, ಒಳಗ್ ಬನ್ನಿ, ಒಳಗ್ ಬನ್ನಿ.
ಅದೇ ಅದೇ
ಇಲ್ಲಿ ಅಲ್ಲಿ ಹೋಗಿ
ಅವ್ರು ಹಾಕ್ತಿದ್ದಂಗೆ ಕುಡ್ದ್ಬಿಡ್ಬೇಕು.
ಸರ್.
ಹೌದಾ?
ನೀವು ಅಲ್ಲಿ ನೋಡಿ, ಇಲ್ಲ ನೀವು
ಅವನು ಹಂಗೆ ನೀನು ಕಡೆಗೆ ಹೋಗ ಹಾಕ.
ನೋಡಿ
ಆಯ್ತಲ್ಲ?
ಹಾ
ನೋಡಿ,
ಕುಡಿ ಬಸ್
ಹಾಕ್.
ಪರ್ ಪರ್ ಪರ್
ಪ್ರವೀಣ್ ರವರು ಒಂದೇ ಏಟಲ್ಲಿ ಫಿನಿಶ್ ಮಾಡಿದ್ದಾರೆ.
ಸರ್ ಹೆಂಗೈತೆ?
ಆದ್ರೆ ಸಂದೀಪ್ ಅವರು ಕುಡಿಯಕ್ಕಾಗ್ಲಿಲ್ಲ ಅವ್ರಿಗೆ.
ಒಂಥರ ಚೆನ್ನಾಗಿದೆ, ಒಂದ್ಸತಿ ಟ್ರೈ ಮಾಡ್ಬೋದು. ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ, ಉಪ್ಪು, ಮತ್ತು ಅವ್ರೇನೋ ಆರೆಂಜ್ ಫ್ಲೇವರ್ ಅದು ಹಾಕಿದ್ರು.
ಏ ಅದೆಲ್ಲ ಮಗುಕ್ ಹಂಗೆ ಹೊಡೀತು. ಹಾ, ಅವ್ರಂಗ್ ದೂರದಲ್ಲಿ ಹಾಕಲ್ಲ, ಇವನ್ ಹತ್ರದಲ್ಲಿ ಹಾಕಿದ್ನಲ್ಲ.
ಒಂದ್ಸತಿ ಟ್ರೈ ಮಾಡ್ಬೋದು, ಕುಡಿಬೋದು, ಚೆನ್ನಾಗಿದೆ.
ಮಾಡಿ ಬಸ್.
ನೋಡಿ
ಟಿಶ್ಯೂ ಕೊಡು ಮಗ.
ಮತ್ತೆ ಇಲ್ಲ ಸರ್, ಎಷ್ಟು ಸರ್ ಆಯ್ತಲ್ಲ?
ನಮ್ಮ ಇನ್ನೊಬ್ರು ಫ್ರೆಂಡ್ ಟ್ರೈ ಮಾಡ್ತಿದ್ದಾರೆ.
ಆಯ್ತಾ?
ಹಾ, ಕುಡೀರಿ ಕುಡೀರಿ
ಕುಡಿ ಬಸ್, ಕುಡಿ ಕುಡಿ.
ಕುಡೀರಿ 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 ಕುಡೀರಿ.
ಕುಡೀರಿ ಕುಡೀರಿ ಕುಡೀರಿ.
ಓ, ಅಭ್ಯಾಸ ಇದೆ.
ಏ ನೆತ್ತಿಗೆ ಬರಸ್ಬಿಡು.